ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಂಡವಾಳದಲ್ಲಿ ಯಾರಾದರೂ ಒಂದು tata ace ನೋಡ್ತಾ ಇದ್ದರೆ ವೀಕ್ಷಕರೇ, ನೋಡಿ, ಒಂದು ಕಡಿಮೆ ಬಂಡವಾಳದಲ್ಲಿ ನಿಮಗೆ ಒಂದು tata ace ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು, ಗಾಡಿ ಓನರ್ ನಂಬರ್ ಅಲ್ಲ, ಕನ್ಫ್ಯೂಸ್ ಮಾಡ್ಕೊಂಡು ಮತ್ತೆ ಈ ನಂಬರಿಗೆ ಕರೆ ಮಾಡಿಬಿಡಿ, ನಿಮಗೆ ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ, ಓಕೆನಾ? ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಇಲ್ಲಾಂದರೆ ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಆ ಗಾಡಿದು ಒಂದು ಎಂಟತ್ತು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು, ಈಗ ಒಂದು ಆರ್ ಸಿ ಕಾರ್ಡ್ ಫೋಟೋನ ತೆಗೆದುಬಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಗಾಡಿ ಓನರ್ ನಂಬರ್ ಅಲ್ಲ, ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ, ಓಕೆನಾ? ಈ ನಂಬರಿಗೆ ಕಳಿಸಾದ್ಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ಏನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟಾಗಿ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಯಾವ ಥರದ ಕಮಿಷನ್ ಕೂಡ ಇರೋದಿಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ಬರ್ತಿರುತ್ತೆ ಕಾಂಟ್ಯಾಕ್ಟ್ ನಂಬರ್ ರೆಡ್ ಕಲರಲ್ಲಿ, ಅದು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೇಳಿ ಸರ್.
ಅದೇ ಒಂದು tata ace ಕಳಿಸಿದ್ರಿ,
ಹೌದು ಸರ್.
ಅದು ಎಚ್ ಟಿ ಅಲ್ಲ ಅದು?
ಹೌದು sir, H T.
Okay sir, ಮಾಡಲು
ಇದು ಟೂ ತೌಸಂಡ್ ಟೆನ್ ಸರ್ ಇದು.
ಹತ್ರದಾ?
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್?
Fourth owner.
ಈಗ ತೊಗೊಂಡವರು ಫಿಫ್ತು.
ಹೌದು ಸರ್.
ಓಕೆ, ಎಷ್ಟು ರನ್ ಆಗಿದೆ ಗಾಡಿ? ಮೀಟ್ರ್ ರನ್ನಿಂಗ್ ಇದೆಯಾ?
ಮೀಟ್ರ್ ಇಲ್ಲ ಸರ್, ಸರಿ ತೋರಿಸ್ತಾ ಇಲ್ಲ ಅದು. ಅದರಲ್ಲಿ ಮೀಟ್ರ್ ಎಂಬತ್ಮೂರು ಸಾವಿರ ತೋರಿಸ್ತಾ ಇದೆ, ಬಟ್ ಮೀಟ್ರ್ ನಿಂತೋಗಿದೆ ಅದು.
ಓಕೆ ಓಕೆ, ಇದು F C insurance sir?
Insurance December ಎಂಡ್ವರೆಗೂ ಇದೆ.
ಹಾಂ,
ಈ ವರ್ಷ ಅದೇ ಡಿಸೆಂಬರ್ವರೆಗೂ ಇದೆ. ಎಫ್ ಸಿ ಫ್ರೆಶ್ ಮಾಡಿಸ್ಕೊಡ್ತೀವಿ ಈಗ.
ಹೌದು. ಹಾಂ, ತೊಗೊಳೋರಿಗೆ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಫ್ರೆಶ್ ಮಾಡಿಸ್ಕೊಡ್ತೀವಿ, ಇಲ್ಲ ಅವರೇ ಮಾಡ್ಕೊಂಡಂಗಿದ್ರೆ ತಾವೇ ಮಾಡ್ಕೊಬೋದು, ಇಲ್ಲ ಮಾಡಿಸ್ಕೊಡಿ ಅಂದ್ರೆ ನಾವು ಮಾಡಿಸ್ಕೊಡ್ತೀವಿ.
ಓಕೆ, ಕಸ್ಟಮರ್ ಮೇಲೆ ಡಿಪೆಂಡು.
ಕಸ್ಟಮರ್ ಮೇಲೆ ಡಿಪೆಂಡು.
ಹ್ಞೂ ಹ್ಞೂ ಟೈಯರೆಲ್ಲ ಸರ್?
ಟೈರ್ ಹಿಂದ್ಗಡೆದು ನೈಂಟಿ ಪರ್ಸೆಂಟ್ ಇದೆ, ಮುಂದ್ಗಡೆದು ಎರಡು ವೀಕ್ ಆಗಿದೆ. ಇವತ್ತು ಹೊಸದೆರಡು ಟೈರ್ ತರಿಸ್ತಾ ಇದ್ದೀನಿ, ಹಾಕಿ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಸ್ಟೆಪ್ನಿನ್ ಇದೆಯಾ?
ಹಾಂ, ಸ್ಟೆಪ್ನಿ ಐತೆ ಸರ್.
ಹಾಂ ಹಾಂ, ಗಾಡಿ ರೀಪೇಂಟ್ ಆಗಿದೆ ಸರ್ ಅದು?
ಹೌದು ಸರ್, ರೀಪೇಂಟ್ ಆಗಿದೆ ಸರ್. ಎಫ್ ಸಿ ಮಾಡ್ಸೋಕ್ಕೋಸ್ಕರ ಫುಲ್ ರೀಪೇಂಟ್ ಮಾಡಿಸಿದ್ದೀವಿ.
ಅಂದರೆ ಬಾಡಿ ಫುಲ್ ರೀಪೇಂಟ್ ಆಗಿದೆಯಾ?
ಫುಲ್ ಟಿಂಕರಿಂಗ್ ಪೇಂಟಿಂಗ್ ಫುಲ್ ಆಗಿದೆ ನೀಟಾಗಿ. ಹೌದು, ಹಿಂದ್ಗಡೆ ಫುಲ್ ಟಿಂಕರಿಂಗ್ ಪೇಂಟಿಂಗ್ ಆಗಿದೆ. ಆ ಮುಂದ್ಗಡೆ ಬಂಪರ್ ಒಂದು ಪೇಂಟ್ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಫ್ರಂಟ್ ಶೇಪ್ ಅದು ಶೋರೂಮ್ ಪೇಂಟಿಂಗ್ ಅದು.
ಹ್ಞೂ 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 ಅಂದರೆ ಮುಂದೆ ಕ್ಯಾಬಿನಿಂದ ಶೋರೂಮಿಂದ?
ಹೌದು ಸರ್, ಹಿಂದ್ಗಡೆದು ಮಾತ್ರ ತೊಟ್ಟಿ ಮತ್ತು ಫ್ರಂಟ್ ಬಂಪರು ಇವೆಲ್ಲ ಪೇಂಟ್ ಮಾಡಿಸಿದ್ದೀವಿ.
ಹಾಂ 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 ಓಕೆ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ?
ಏನೂ ಪ್ರಾಬ್ಲಮ್ ಇಲ್ಲ ಸರ್, ಒಳ್ಳೆ ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಹ್ಞೂ
ಮುಂದ್ಗಡೆ ಟೈರ್ ಸ್ವಲ್ಪ ವೀಕ್ ಆಗಿದೆ, ಎರಡು ಟೈರ್ ಹೊಸದು ಹಾಕ್ಕೊಡ್ತಾ ಇದೀವಿ, ಇವತ್ತು ತರಿಸ್ತಾ ಇದ್ದೀನಿ, ಹಾಕ್ಬಿಟ್ಬಿಡ್ತೀನಿ.
ಹ್ಞೂ
ಎಫ್ ಸಿ ಬೇಕಾದ್ರೆ ಅವರೇ ಮಾಡಿಸ್ಕೊಬೋದು, ಇಲ್ಲ ನಾವೇ ನೀವೇ ಮಾಡಿಸ್ಕೊಂಡ್ರೆ ನಾವು ಮಾಡಿಸ್ಕೊಡ್ತೀವಿ.
ಓಕೆ ಓಕೆ ಗಾಡಿ ಇರೋದೆಲ್ಲಿ ಸರ್?
ಇದು ಬೆಂಗಳೂರು ನಾಗರಬಾವಿ ಸರ್.
ನಾಗರಬಾವಿಯಾ?
ಹ್ಞೂ ಸರ್.
ಓಕೆ, ಏನು ಹೇಳ್ತಾರೆ ರೇಟು ಸರ್ ಅದಕ್ಕೆ?
ಸರ್, ಈ ಫ್ರೆಶ್ ಎಫ್ ಸಿ ಮಾಡಿ, ಎರಡು ಹೊಸ ಟೈರ್ ಹಾಕಿ ಫ್ರೆಶ್ ಎಫ್ ಸಿ ಮಾಡಿ ಸಿ ಸಿ ಎತ್ ಕೊಡ್ತೀವಿ ಒಂದು ಇಪ್ಪತ್ತಕ್ಕೆ.
ಹ್ಞೂ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ?
ಹಾಂ, ಇಲ್ಲ ಬೇಡ ಏನು ಬೇಡ, ನಾವೇ ಎಫ್ ಸಿ ಮಾಡ್ಸ್ಕೊಂತೀವಿ, ನಾವೇ ಸಿ ಸಿ ಎತ್ಕೊಂತೀವಿ ಅಂದರೆ ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಬಿಡ್ತೀವಿ ನಿಮ್ಮ ಕಸ್ಟಮರ್ ಬಂದರೆ.
ಹಾಂ ಓಕೆ, ಹತ್ತು ಸಾವಿರ ಡಿಫ್ರೆನ್ಸು.
ಹ್ಞೂ ಸರ್, ನಿಮ್ಮ ಕಸ್ಟಮರ್ ಆದರೆ ಒಂದು ಹತ್ತಿಗೆ ಕೊಟ್ಬಿಡ್ತೀನಿ, ಅವರೇ ತಗೊಂಡಂಗಿದೆ ಎಫ್ ಸಿ ಮಾಡಿ ಸಿ ಸಿ ಎತ್ಕೊಂಡಂಗಿದ್ರೆ.
ಹ್ಞೂ ಹ್ಞೂ ಹ್ಞೂ
ನಾವು ಎತ್ಕೊಡೋದಾದ್ರೆ ಒಂದು ಇಪ್ಪತ್ತು.
ಓಕೆ ಓಕೆ ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಲಾ ಸರ್?
ಇದೇ ಕಾಂಟ್ಯಾಕ್ಟ್ ನಂಬರ್ ಸರ್.
ಸರಿ ಸರ್, ಆಯಿತು.
Thank you so much, thank.